ಆ ತೊಟ್ಲ ಕಯ ಮನ್ಪುಣ ಇನಿಕ್ಲ ದಾಳ.
ಹಾ, ದಾಲ ಅಡ್ಡಿ ಕಾಯ ಅಂಚನೆ.
ಸರಿ ಅಂಚನೆ ಐಕ್ ಒಂಜಿ ಬಜಾವ್ ಸ್ವಂತ ಕಂತಡು.
ಹಾ ಹಾ
ಮುಲ್ಪದಾದ ಕಾರ್ಣಿಕ ಇಡೀ ಪ್ರಪಂಚ ಉಡುಪ.
ಇಪ್ಪ. Welcome back to my YouTube channel. ಎಂಕಲ ಇನಿ ನಿಡ್ಲೆಗೆ ಬರ್ತದ. ಎನ್ನ ಅಣ್ಣೆ ಇಲ್ಲ ಮುಲ್ಪ ಪ್ರವೀಣೆ ಬಂದು ಬೇರೆ ಡ್ರೈವ್ ಅಂತ ಉಲ್ಲೇರು. ಸೊ ಎಂಕಲ್ ಒಂಜಿ ಇಂಬೇರೆ ಒಂಜಿ ಸ್ಪೆಷಲ್ ಜಾಗೆಗಳ ತಮ್ಮದುಲ್ಲೇರೆ. ನಾನು ಐ ಅಂತ ಉಲ್ಲೇರು.
ಹಾಯ್.
ಎನ್ನ ಅಜ್ಜರ್ನ ಮಗೆ ಎಂಕ್ ಎಂಕ್ ಅಣ್ಣೆ ನೆಲೆಪುನ ಆತ.
ಅಣ್ಣ ಎನ್ನ ಅಣ್ಣ ನಮಗೆ
ಆ, ಅಂದು ಎನ್ನ ಅಂದು ಇಂಬೇನ ಅಣ್ಣ ನಮಗೆ ಏನು ಮಗೆ ಅವಡು.
ಮಗ ಅವಡು, ಈ ಮಗ ಅವಡು
ಅಣ್ಣ ಎಂಕಲ ಹೆಂಗ ಅದಿಪ್ಪುನದ ಏನ್ ಅಣ್ಣೆ ನೆಲೆಪುನ ಮಾತೆ ಸದಾ ಮಾತೆಲ್ಲ ಅಣ್ಣೇನೆ.
ಕ್ಲೋಸ್ಲಿ ಫ್ರೆಂಡ್ಲಿ ಅದು
ಅಂದು ಫ್ರೆಂಡ್ಲಿ ಅದಿಲ್ಲ. ಬೊಕ ಇತ್ತೊಂಜಿ ಮುಲ್ ನಡತು ಫೋನ್ ನಡತದ ಗಾಡಿಡ್ ಪೋಂದುಲ್ಲ. ಚೂರಿ ದೂರ ಉಂಟು.
ಕಾಲು ಕಾಲು ಗಂಟೆ ಸಾಕು.
ಕಾಲು ಕಾಲ್ ಕಾಲು ಗಂಟೆ ಸಾದಿ. ಪುದರ್ ಆ ಜಾಗದ?
ತೊಟ್ಲ
ತೊಟ್ಟಿಲಾಯ. Nidle ಹಿಡ್ದು ಪೇಟೆ ಹಿಡ್ದು
ಒನ್ ಅವರ್ ಕಿಲೋಮೀಟರ್ ಆತೆ.
ಹಾ ಒಂಜರೆ ಕಿಲೋಮೀಟರ್ ಇಪ್ಪುನ. ಅಲ್ಲಿ ಕಾಲು ಗಂಟೆ ಹಿಡಿತು. ಸೊ ಅಡೆ ಪೋದು ಅಲ್ಪದ ಅಲ್ಲಿ ಜನ ಉಲ್ಲೇರು ಪನ್ಪೇರಿಗೆ ఆయన ಸ್ಪೆಷಲ್ ಮದ ಆದ ಮಾತು ಉಂಟು ಒಂದು.
ಹಾ ಎಂತಿಲ್ಲಾರ ಒಂದು ರಮೇಶ್ ನಗರಲ್ಲಿ ಓಲು ಓಲಿಲ್ಲ
ಅದು ಇಲ್ಲ ಇಲ್ಲ
ಅಕ್ಲಿಲ್ಲ ಅಲ್ಲಿ.
ಕೋಣ ಮಲ್ತಿತ್ತೇನು ಕಾಲ್ ಮಲ್ತೆ
ನಮ್ಮ ಇಲ್ಲ ಪುಡು ರೈಸ್ ಇಲ್ಲಿ.
ಏನೇ ಎಂಕ್ ಒಂದು ತೊಟ್ಲೆದ ಬಗ್ಗೆ ಒಂಚೂರು ಪಂಡ್ರ ಐತೆ ನಿಗಲ ಅಲ್ಪ ಯಾರನ್ನ ಉಲ್ಲೇರ ಪಂಡ್ನಾಗ್ಲು ಒಂದು ಸೀನಾ ಗೊತ್ತಿಪ್ಪ. ಹ್ಮ್ ಉಲ್ಲೇರ ಹಾ ಬರಡತೆ
ಒಲ್ಪರ್ದು. ಹಾ ಹಾ ಹಾ. ಸೊ ಇತ್ತೆ ಎಂಕಲ ತೊಟ್ಟಿಲಾಯಗ್ ರೀಚ್ ಆತ. ಮುಲ್ಪ ಎಂಕಲ್ ಒಟ್ಟು ಅಜ್ಜರುಲ್ಲೇರು. ಅಜ್ಜರಿನ ಪುದರ್?
ಊರ್ದಾರೆ
ಸೀನೆ ಸೀನೆ.
ಹಾ, ಶೀನೆ ಬಂದು ಅಜ್ಜರುಲ್ಲೇರು ಮಲ್ಲ ಊರ್ದಾರೆ. ಓಕೆ, ಅಣ್ಣೆ ಅಲ್ಲೇ ಬೊಕ್ಕ ಬೆರ್ಪೊಂಜಿ ಹುಡುಗಿ ಅಲ್ಲೇ. ಹುಡುಗಿ ಹಾಯ್ ಮನ್ಪುಜಿ.
Hi hi.
Hi. ಸೊ ಇತ್ತೆ ಅಜ್ಜರಡಕ್ಕೆ ಏನ್ ಬೆ ಮುಲ್ಪದ ಇತಿಹಾಸ ಸ್ಟೋರಿ ಉಂಟು. ಬೊಕ್ಕ ಒಂದು ಜಾಗೆ ಎಲ್ಲ ಮಸ್ತ್ ಗುಂಡಿ ಇಪ್ಪುನಂಚಿನ ಜಾಗೆ. ಮುಲ್ಪ ಒಂಜಿ ಕತೆ ಅನ್ಪೆರ್ ಅಜ್ಜೆ. ಅಜ್ಜರಡಕ್ಕೆ ಏನ್ ಬೆ. ಆ, ಅಜ್ಜರೆ, ಮುಲ್ಪದ ಕತೆ ಮತ್ತೆ ಎಂಚ ಉಂಟು ಈ ಸುದೆತ್ತ ತೊಟ್ಟಿಲಾಯದ?
ಹ್ಮ್ ಇದು ತೊಟ್ಲಾಯ ಬಂಡ ದುಂಬುಡುದು ಅದಿಗುರು ಇತ್ತನಂಚಿಂದನ ಈ ತೊಟ್ಲಾಯ ಮನ ನೆಲೆ ಮಲ್ಪನಕ್ಲೆ ಪ್ರಪಂಚೊಡು ಇಚ್ಚಿ ಗುಂಡಿ ಆತು ಗುಂಡಿ ಆತು ಗುಂಡಿಡು ಏಲಟ್ಟಿ ಮೀನು ಮಲ್ಪನಂಚಿನ ಇಟ್ಟು ಇಡೀ ಉಂದೆಟ್ ಮಾಂತೆರೆಗಳ ಗೊತ್ತು ಹ್ಮ್ ಬೊಕ್ಕ ಏಲಾಟಿಡಿ ಮೀನು ಪ್ರತಿ ಒಂಜಿ ಜಾತಿ ಮೀನುಲ ಉಂಟು.
ಇಜ್ಜಿ ಗುಂಡಿ ಆಯ್ತಾ? ಹಾ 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 ಹಾ.
ಹ್ಮ್ ಏಲಟ್ಟಿ ಏಲಟ್ಟಿ
ಏಲಟ್ಟಿ ಅಟ್ಟಿದಲ್ಲ
ಏಲಟ್ಟಿ ಬಂಡ ಇಂಚವು.
ಏಲಾಟಿ ಬಂಡ ಇಂಚ ಗೊತ್ತ ನಮ್ಮ ಇಂಚ ಅಟ್ಟಿ ದೀಪ ಆತ ನಮ್ಮ
ಹಾ ಹಾ
ಟೈಪ್
ಟೈಪ್ ಒಂಜೇ ಟೈಪ್ದ ಮೀನು.
ಹಾ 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 ಒಂಜಿ ಅಡಿಟ್ ಒಂಜಿ ಬೇತೆ ಮೀನು, ಐತ ಮಿತ್ತು ಬೇತೆ ಬೇತೆ.
ಬೇತೆ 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 ಅಂಚ ಏಲಾಟಿ ಮೀನು ದುಂಬುದಕ್ಲು ಅದಿಬುರೋಡು ತೂಯಿನ ಅತಿ ತೆಂಕ್ಲೈತೆ.
ಹಾ ಅಂಚ. ಹಾ ದುಂಬು.
ಆ ಕಡು ಜಾಸ್ತಿ ಕೂಡ್ಲೆ ಆ ಏಲಾಟಿ ಮೀನ್ಲ ಬರ್ಪೋ, ಆ ಏಲಾಟಿ ಮೀನ್ಲ ಮಿತ್ತು ಬರ್ಪೋ.
ಹಾ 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 ಮಿತ್ತು ಬರ್ಪ.
ಆ ಮಿತ್ತು ಬತ್ತ ಇಂಚ ಗೊತ್ತಂಡ ಒಂಜಿ ಅಟಿ ಎಲ್ಲಿ ಸಟ್ಟು, ಒಂದು ಸಟ್ಟು ಮಲ್ಲ ಸಟ್ಟು, ಒಂದು ಸಟ್ಟು ಐದು ಮಲ್ಲ ಸಟ್ಟು.
ಓ ಹಾ
ಹ್ಮ್ ಇಂಚನ ಗಾಲ ಕಟ್ಟಿನಿ ಬರ್ತದೆ.
ಇಂದು ಇಂದು ಪ್ಲೇಸ್ ಅದ
ಒಂದೇ ಪ್ಲೇಸ್ ಒಂದೇ ಪ್ಲೇಸ್ ಗಾಲ ಕಟ್ಟಿನ ಬರ್ತದೆ.
ಹಾ ಒಂದೇ ಪ್ಲೇಸ್.
ಮೀನು ಮೀನು ಬರ್ತದೆ.
ಹಾ
ಬತ್ತಾನ ಗಾಲ ಎಲ್ಲಿ ಯಾವ್ದನ್ನ ಆ ಇನ್ನು ಪತ್ತೊಂದು ಮೀನು ನಂಗೆ ಆಸೆ ಅಂಡ ಅದು.
ಹಾ ಮೀನು ತೂನಾಗ.
ಆ ಮೀನು ಇದು ಮಿತ್ತು ಬತ್ತನ ಆತ ಪತ್ತಿನ ಮೀನು ದಿಕ್ಕಿ ಐನೂಟಿಗೆ ಸೀದಾ ಡೈರೆಕ್ಟ್ ಹೋದವಿ. ಮೂಜಿ ದಿನ ಇಜ್ಜಿ ಮುಲಿ ಇಲ್ಲದಾಗಲೇ ಮಾತೆಲ್ಲ ತೂಪುನ ಬುಲ್ಪುನ ಬಾರಿ ಮಲ್ಲ ದುಃಖ ಜನಕುಲಿ ಇಲ್ಲದ ಇಜ್ಜಿಂದ ಮಲ್ಲ ಸಮಸ್ಯೆ ಹಾಂ ಅಂಜೆ ಆತ.
ಹಾ ಜನ ಅಂದು ಅಂದು ಆಂಜೋ ಇಲ್ಲದ ಆಂಜೋಲ ಅಂದು.
ಅಂಚೆ ಮೂಜಿ ದಿನ ಕರೀದು ಸೀದಾ ದೇವರ ಜೀತ್ ಮಲ್ಲ ಮೀನು ಕೊರ್ದು ಡೈರೆಕ್ಟ್ ಕಡಪುಡಿಯರಿಗೆ ಸೀದಾ ಹ್ಞೂ ಪೋಲ.
ಹಾ ಕಡ್ಪುಡಿ. ಹಾ
ಈ ದಿಕ್ಕಿನ ಈ ಮೀನು ಬತ್ತನ ಆಸೆನೇ ಮೀನಿಗೆ ಬತ್ತನ ಮೀನೇ ಪತ್ತಂದು ಹೋಲ.
ಹಾ ಅಂದು. ಹಾ
ಮೀನು ಬತ್ತ ಮೂಲು ಬತ್ತದು ಪಂತೆರಿಗೆ ವಾ ನಮನೆ ಪಂಡಾಲ ಇಂಚ ಗೊತ್ತಂಡ ಇಲ್ಲಾಲ ಒಂಜಿ ಪನೋಡು ಪಂಡ ಈ ಬದುಕುಜ ಬದುಕುಜ ಬಣ್ಣ ಬತ್ ಬದುಕಂಡ ಈ ನೆಟ್ಟು ಖಾಲಿ ಅವ ಅಂಚ ಗೊತ್ತಂಡ ಇಂಚ ಬುಡಿದೆಲ್ಲ ಮನ್ಪಣ ಇಪ್ಪುಡೆ ನಂಗೆ ಇಂಚಿನ ನಂಕೊಂಜಿ ಮುಖ ಕೀನು ಕರಂದರಂದರಂದರಂದು ಸಾಧಾರಣ ಒಂಜಿ ಎರಡು ಮೂಜಿ ನಾ ಒಂಜಿ ಒಂಜಿ ವಾರ ಕರಿದು ಪಂಡೆಗೆ ಇಂಚ ಇಂಚ ಇತ್ತೆ ಅಲ್ಲಿ ಪೋದು ಕಬುದ್ದಿ ಬೆತ್ತ ಉಂಡು, ದೇವಸ್ಥಾನ ಉಂಡು, ದೇವ್ರ ಆಡೀತು ಗುಂಡ ಉಂಡು, ದೇವರನ ಮೂರ್ತಿಲುಳ್ಳೋ ಕೆಲವು ಆಕರ್ಷಣೆಗಳು ಬಂಜ ಗೊತ್ತುಂಡ ಬಂಗಾರ ಮತ್ತೆ ಈತ ನಮ್ಮ ಪ್ರಪಂಚ ಓಲ್ಲ ಇಪ್ಪಂದು ಆತ ಬಂಗಾರ ದೇವಸ್ಥಾನಲೇ ಉಲ್ಲ ಅಲ್ಲಿ ಆತ ದೇವಸ್ಥಾನ ಪೂರ ಉಂಡಾದ ಈತ ಮಾತ ತುಯ್ಯೇನು ತೂ ಅಲ್ಲಿ ದೇವರನಕ್ಲು ಪೂರ ಪನೋಡ್ಚಿ ಬಂಡೀರು.
ಹಾ ಬದುಕುಜ. ಹಾ ಹಾ ಇಪ್ಪು ಅಂದು. ಹಾ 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 ಅಡಿ. ಹಾ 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 ಓ ಹಾ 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 ಒರಿ ಹಾ ಬದುಕುಜಿಂದು.
ಹ್ಮ್ ಪಂಡ ಈ ಒರಿಪು ಜನರ ಬಂಡೀರು ಬದುಕುಜಿ ಬಂಡೇರು.
ಹಾ
ಈ ರೀತಿ ಒರಿಪೆನದ ಅನ್ನ ಒರಿಪೆನ ಇಜ್ಜನ ಇಂಕೆ ಡೌಟ್ ಅವನು ಆಯ್ತು ಸಂಗತಿ ಬಂಡ ಅಂಚ ಮೂರು ಪಂಡದ ಕಾಲು ಗಂಟೆದಲ್ಲ ಕಡಕ ಪೂರ ಖಾಲಿ.
ಹಾ ಹಾ ಉಪ್ಪು I ಹಾ ಅಂದು ಸತ್ಯ ಪಂಡ್.
ಹ್ಮ್ ಸೈತನೆ ಬಂತಾರೆ ಆತ ಇಜ್ಜಿಂದ ಆಯ್ ಆಯಿ ಬತ್ತದ ಪನಂದ ಇಪ್ಪೇಂಡ ಎತೋ ಕೋಟಿ ಅಂತ ಆತಿ ಆತಿ ಪಂಡ ಆಯನ ಅಂಚ ಐಟೆ ಬರೀತನ ಐಟೆ ಬರೇದಿತ್ತದು ಅಂಚ ಮಾತ ಅದು ತುಕ್ಕ ದುಂಬು ಇತ್ತು ಏರು ಸುದಕ್ಕೆ ಬರ್ಪುಲ್ಲ ಸುದೆಟ್ಟು ನೆಟ್ಟು ಕಡಿಮೆ ಆಟ ಇಂಚ ಗೊತ್ತಲ್ಲ ಇತ್ತ ಒಂಜಿ ಅಂಗಾರ ಐತರ ಎಂಚ ಗೊತ್ತುಂಡ ಬಾಲ್ದಲೆ ಕೂನೆ ಲಾಯ್ ಲಾಯ್ತು ಇತ್ತನೆ ಬಾಲ್ ಉಂಡಾತ ಅಂಚೆನೆ ಒಂಜಿ ಪೇತ ಆತು ಕಠಿಣ ಐತೆ ಏತು ಒಂಜಿ ಪತ್ತು ಮುಪ್ಪತ್ನಾಲ್ಕು ಐದು ವರ್ಷ ದುಂಬು ಅವು ಒಂಜಿ ಪೇತ ಪೇತ ಉಂಡ ದೇವರ ಒಂಜಿ ಒಂದೇ ರೂಪ
ಹಾ ಅಂದು. ಹಾ ಅಂದು ಅನೆಟ್. ಹಾ ಹಾ ಅಂದು. ಹಾ ದ ಅಂಡ ಮೆಂಚಿನವು ಪ್ರೇತ ಬೂ. ಹಾ ಹಾ ಅದೇ.
ಶಕ್ತಿ,
ನರಮನೆಯ ತೋಜಿನ ಇಂಚ ಗೊತ್ತ
ಹಾ ಶಕ್ತಿ.
ದೇವರ ಶಕ್ತಿ
ಶಕ್ತಿ ನರಮನೆಯ ತೋಜಿನ ಇಂಚ ಗೊತ್ತುಂಡ ಇಂಕ ದಾಯ್ತನ ಉಂಟು ಅಂಚೆ ಐತು ಕೆಲವು ಜನ ಇಂಚ ಗೊತ್ತುಂಡ ಈ ಪೂರ್ತಿ ದಿಷ್ಟಿ ಆದ ಸೈತನಕ್ಲು ಮತ್ತೆ ಕೆಲವು ಜನ ಉಳ್ಳೆ ಪೂರ್ತಿ ಎಂಕ್ಲಡೆ ಸತಿ ಯಾನ್ ಐತೆ ಒಂಜಿ ಪತ್ತಿರು ವರ್ಷ ಅಂಡು ಯಾನು ಹೂವು ಅಲ್ಪ ತೀರ್ಥ ಮಟ್ಲಿ ಗಾಲ ಗಾಲವನ್ನು ಬತ್ತೆ ಗಾಲವನ್ನು ಬತ್ತಾನ ದಾನ ಗೊತ್ತುಂಡ ಗಾಲ ಇತ್ತೆ ಒಂದು ನಾಲ್ಕು ಗಂಟೆನ ಕುಲು ಒಂದೇ ಆತನ ಲಾಸ್ಟಾಗಿ ನೀರ್ದ ಬಣ್ಣಗ ದಾದ ಗೊತ್ತುಂಡ ಮಂಡೆ ಒಂಜಿ ಸಾಧಾರಣ ಒಂಜಿ ಈತ್ ಮಲ್ಲೆ ಉಂಡು.
ಹಾ ಹಾ ಪೊಡಿತದು. ಹಾ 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 ಗಾಲವು. ಹಾ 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 ಮಲ್ಲವು.
ಹ್ಮ್ ಮಂಡೆ ಆನೆದ ಆನೆದ ರೂಪನೇ ಪೂರ ಅಂಚ ಬತ್ತನಿ ಇಂಚ ಕಂತ ಮುರ್ಕೊಂಡು ಎಂಚ ಹೋದು ಮೋನೆ ಮತ್ತೆ ಉಂಡೆ ಇಂಚ ಗೊತ್ತುಂಡ ಬುಲ್ಲಿ ಬೊಲ್ಲಿದ ರೆಕ್ಕೆದಲೆ ಕೊಂಡು ಆತ ಕ್ಲಿಯರ್ ಉಂಡು.
ಹಾ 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 ಹಾ
ಇಂಕ ಸುದಾನ ಒಂಥರ ಕೂಡಿಗೆ ಯಾನ್ ಗಾಳ ಬಾಡ್ದೆ ಐದಕ್ಕೆ ಎನ್ನ ಎಲ್ಲಿಯ ಮಕ್ಕಳವರ ತೋರೈತಲ್ಲ ಅದು ಅಂಚೆನೆ ಅಂಚೆನೆ ಒಂಜಿ.
ಹಾ ಅಂಚನೆ ಪಂಡವು
ದೇವತೆ ಮಂಡ ಇಂಚ ಅಂಗಾರ ಐತಾರ ರಡ್ದಿನ ಒಟ್ಟು ಇಂಚ ಗೊತ್ತಲ್ಲ ನೆಟ್ಟು ಗೀಲಾಟಿ ಮೀನು ಬುಡುಪುನ ಪೂರ ಉರ್ದು ಬಂಡ ತಿರುಗಾರ ಪೂರ ಸಂಚಾರ.
ಹಾ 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 ಸಂಚಾರ
ಹ್ಮ್ ಸಂಚಾರ ಇಂಚ ಗೊತ್ತು. ಇತ್ತೆ ಅಂಗಾರ ಐತಾರ ಒಂಜಿ ದಿನೊಟ್ಟು ರಡ್ಡು ಮೀನುಲ್ಲ ರಡ್ಡು ಮೀನು ಮಂಡ ಇಂಚ ಗೊತ್ತಲ್ಲ ಮೀನು ಸಾಧಾರಣ ರಡ್ಡು ಮೂಜಿ ಅನ್ನೋದು ತೋರೈಪು ಆತ್ ಮಲ್ಲ ಮೀನು ಆತ್ ಮಲ್ಲ ಮೀನು ಐತು ಬಂಗಾರದ ಟಿಕ್ಕಿ ಉಂಟು ಕಿವಿಟಿ ಅವೇ ಮೀನು ಒಂಜಿ ಟೈಮುಡು ಯಾನು ಅಲ್ಲಿ ತೀರ್ಥವಾಕಿಲ್ ಅರೆಗರ ಟೈಮುಡು ತೂತೆ ತೂದಾನಾಗ ಯಾಂದಾಯ್ತ ಗೊತ್ತಂಡೆ ಅಪ್ಪ ತೋಟವಾರನ ಮರಲು ಅಂತ ಇತ್ತು ನಂಗೆ.
ಹಾ ಒಬ್ಬ ಆತ್ ಮಲ್ಲ ಮೀನುಲು. ಹಾ ಹಾ ಕೆಬಿ. ಹಾ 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 ಹಾ
ತೂದಾನಾಗ ನೀರು ಏರಿ ಹೋಗುಂಡು ಇಂಚ ದೊಲ ದೊಲ ಏರಿ ಹೋಗಿ ಏರಿ ಹೋದಾನಾಗ ದಾಯ್ತ ಒಂದು ಇಂಚ ಸಣ್ಣ ಪೋಯೆ ಹೋದನಾಗ ಇನ್ನ ಮೋಣೆ ಮತ್ತೊಂದು ಒಂದು ಕಿರಿತ್ತರ ಆರೋಳು ಮತ್ತು ಇತ್ತು ರಡ್ಡೆ ಮಾತ್ರ ರಡ್ಡೇ ರಡ್ಡ ಹ್ಞೂ ರಡ್ಡೆ ಮೀನು ಕಿರಿತ್ತರ ಆಳು ಮತ್ತು ಇತ್ತು ತೋರುಳ್ಳು ಆತನ ತುಯ್ಯೆ ಪಂಡ ಇಂಚ ತೂ ಬೆದುಕು ಜಲ್ಪಾಡು ನಮ್ಮನ ತೂದು ಬಲಿಪುನ ಸಂಗತಿ ಹ್ಞೂ ಅಲ್ಪ ತುಯ್ಯೆ ಅಂತ ಸೀದ ಬರ್ತದೆ ಇವಕ್ಕೆ ಆದನ ಏನು ತೋಟ ಎಲ್ಲ ಪಾಡ್ದು ದಾಲೇಜಿ ಅವೇ ಟೈಮು ತೋಟ ವಾಡ್ನಲ್ಲ ಬಿಡ್ತೇನೆ ಪಂಡ ಅಲ್ಪಡ್ದು ನನ್ನ ಎಂಚ ಗೊತ್ತಲ್ಲ ಎಂಕ್ ಪಂಡ ದೇವಿಯರ್ನ ಕಲೆ ಮನಪುನ ಅಂಚಿನ ಉಂಡು ಅನ್ಪುನ ನಂಗೆ ಒಂಜಿ ಕಣ್ಣಾರೆ ತೋಜಿನ ಡುಕ್ಕ ಬುಕ್ಕ ಪನಪುನೇಕ್ಲ ನಮ್ಮ ಸ್ವತಂತ್ರ ತೂಪುನೇಕ್ಲ ಸರಿ ಅಂಚಾದ ಆನಿಗೇನು ಕೈದು ಅಂತ ಇಂಚ ತೋಟ ವಾಡ್ನ ಅಥವಾ ಒಂಜಿ ನೆತ್ತು ಅಲ್ಲ ಪಾಂಡ ಜೋಕುಲು ಗಾಲ ಉಂಡು ಇನ್ನ ಏನು ಕೆಲವು ಜನ ಪಂಡ ಇಂಚಿಂಜಿನ ಎಂಕ ತೂವರ ಇತ್ತುಂಡು ಇಂಚಿಂಜಿನ ನಿಕ್ಲ ಒಂಚೂರು ಜಾಗ್ರತೆ ಮಲ್ಪೊಡು ಪಂಡ ನಮ್ಮ ತೊಟ್ಲೆ ಮನ್ಪುನ ಅಂಚಿನ ಇತ್ತ ಜನಕುಲೆ ಗೊಂಜಿ ತೊಟ್ಲೆ ತೊಟ್ಲೆ ಮನ್ಪೇರು ತೊಟ್ಲೆ ಪಂಡ ಐನ ಕಲೆಕಾರನಿಗೆ ಇಂಚ ಒಂದು ಇದ್ರಾಸಿಲ ತುಯ್ಯಿನ
ಹಾ ಹಾ ರಡ್ಡೆ. ಹಾ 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 ಬಲಿಪುಜಿ. ಹಾ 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 ಅಲ್ಪ ಹಾ ಸತ್ಯ ಗೊತ್ತ ಅಂದು ಅಂದು. ಹಾ ಹಾ
ಅವೇ ಆಯ್ನ ಬಗ್ಗೆ ಗೊತ್ತಿಜ್ಜಿ
ಏರೆಗ್ಲ ಇದ್ರಾಸಿ ಈ ತೊಟ್ಲಾಡ್ ಕಲೆ ಇಂಚಿನ ಉಂಡು ಐನ ಇಂಚ ಗೊತ್ತನ ಇತ್ತೆ ಈತ ಮಾತ ಮಲ್ಪೇರು ಒಂಜಿ ಐಕೆ ಇಂಜಿ ವ್ಯವಸ್ಥೆ ಮಲ್ತದ ಪಂಪು ಗಿಂಪು ತೂದು ಮತ್ತೆ ಇಂಜಿ ವ್ಯವಸ್ಥೆ ಮಲ್ತೇರ್ನಾಗ ಒಂಜಿ ದೇವಿಯರ್ನ ದೇವಸ್ಥಾನ ಒಂದು ಇತು ಉಂಡು ಗೊತ್ತಾವು.
ಹಾ ಹಾ
ಒಂದು ಸುಳ್ಳು ಮೋಸಮಿನಿ ಆತು ಒಂದು ನಿಜಾದ ಉಂಡಾಯಿನ ದೇವಸ್ಥಾನ ಆತು ಪಂಡ ಮುಲ್ಪಾಡ್ದು ಸಾಧಾರಣ ಹೂ ಅಲ್ಪಾಡ್ದು ಅಡೆ ಮುಟ್ಟ ಇಂಚ ಅಗಿಯಲ ಉಂಡು ನಡು ಮುಟ್ಟ ಮುಟ್ಟ ಪಂಡ ಇಂಚ ಗೊತ್ತಂಡ ತೊಟಿಲ್ಲಲೆ ಕೊನೆ ಕಾಯ ಚಾರ ಐಟು ಒಂಜಿ ಕಜವು ಸಂತ ಬುರ್ದು ಇತ್ತೆ ಈತ ಐನ ಕಲ್ಲು ಬರ್ಪುಂಡತ ಒಂಜಿ ಕಲ್ಲು ಸಂತ ಬುದ್ಧಿ ಆ ಅಟ್ಟಿಡು ಕಾಟಿಡು ಅಡಿ ತಟ್ಟಿಡು ಮೀನು ಇಪ್ಪುನ ಪುರ ಅಡಿ ತಟ್ಟಿ ಅದು ಏತ ಅಡಿಟುಂಡು ಪಂಡ್ರ ಬುಕ್ಕ ಇತ್ತೆ ಮೇಲೆ ಮಾತ ಇಂಚ ಗೊತ್ತನ ಇತ್ತೆ ಕರಿ ಮೀನು ಉಲ್ಲ ಕಲ್ಲೆ ಉಲ್ಲ ಸ್ವಾಮೀನು ಬುಕ್ಕ ಕುರಿ ಮೀನು ಬುಕ್ಕ ತೇಡೆ ಈಡೆ ಪೂರ ಪ್ರತಿ ಒಂಜಿ ಜಾತಿ ಮೀನು ಉಲ್ಲ ಅಂಗಾರ ಐತಾರ ಮತ್ತೆ ಬಲೆಕ್ ಹುಲ್ಲು ಉಂಡ ಬಲೆಕ್ ಬರ್ತಿಂದ ಕೆಲ ಮತ್ತೆ ದುಂಬು ಬಲೆಕ್ ಬರ್ಪಿದ್ದಾರೆ ಬಲೆಕ್ ಬಂದಾಗ ಒಂದು ಅಲ್ಪ ಹೂವಲ್ಲ ತಿತ್ತು ಒಂದು ಕಲ್ಲು ಉಂಟು ಈ ತಲೆಬಿರಿಕಳು ಕ್ಲೋ ಉಣ್ಣಲ್ಲಿ ಮೀನು ಮತ್ತ ಮೀನು ಮೀ ಐಕು ಅಂತ ಬೇರೆ ಮೀನು ಮೇಪತಿ ಎಂದು ಮೀ ಅಂಚೆ ಗೊತ್ತ ನಾವು ನರಮನೆ ಲೆಕ್ಕನೆ ಸಾಮಾನ್ಯ ನರಮನೆ ದಾಲ ಮಲ್ಪುಜಿ ಹಾಂ ಹಾಂ ಮತ್ಸ್ಯದೇವಿ ಅಂತೆ ಹಾಂ ಮತ್ಸ್ಯದೇವಿ ಅಂತಾರೆ ಅಂಚ ಮೊಕ್ಕಲು ಎಂಚ ಗೊತ್ತುಂಡ ಅವು ಅಂಚಿದ್ದು ಪೋಯಿನ ದುಕ್ಕ ಮಕ್ಕಳು ಐನ ಬಲೆ ಎತ್ತದ್ದು ಅಂಚೆ ಗೊತ್ತ ಅವು ಇಪ್ಪುನಾಗ ಬಲೆ ಬಲೆ ಉಂಡ ಮಕ್ಕಳ ಮುದ್ದೆ ಅಂಚೆ ಮಕ್ಕಳು ಇಜ್ಜಾನಿ ಇಪ್ಪುನ ಐನ ದೆತ್ತದು ಬಲೆ ಅಂಚೆ ಪೋಯಿನ ದುಕ್ಕ ಬಲೆ ಆನ್ಲ ಮಕ್ಕಳೇ ಪೊಡಿಗೆ ಹಾಪಿ ಹೊರ ಬಲೆ ಉರ್ದು ದೆಪ್ಪುನ ಸಾಧಾರಣ ಪತ್ತು ಗೋಣಿ ಮೀನು ಪತ್ತು ಗೋಣಿ ಎಂಚ ಗೊತ್ತುಂಡ ಮೂಲು ಕಡುಬಂಡ ಅಣಾರ್ ದೇವಸ್ಥಾನ ಉಂಡಾತ ಅನಾರ್ ದೇವಸ್ಥಾನ ತೀ ಊರಿಗೆ ನೀರು ಪರ ಉಡ್ಪಿದ್ದೀನಿ ಅಣಾರ್ ದೇವಸ್ಥಾನ ಹಾಂ ಅಣಾರ್ ದೇವಸ್ಥಾನ
ಹಾ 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 ಚಾರೆ. ಹಾ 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 ಅಂದು. ಓ ಹಾ ಅಡಿ ತಟ್ಟಿಡು ಉಲ್ಲ. ಹಾ ಹಾ ಅಂದಂದು. ಹಾ ಮೀನು ಮೇಪತ್ತಿ. ಹಾ ಹಾ ಕನ್ನಡ ಮತ್ಸ್ಯ ದೇವಿ ಅಂತೀರಿ. ಹಾ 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 ಅಂದು ಅಂದು. ಒಬ್ಬೋ ಹತ್ತು ಗೋಣಿ. ಹಾ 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 ಅಂದು. ಹಾ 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 ಅಂದು ಅನಾರ್ ದೇವಸ್ಥಾನ ಗೊತ್ತಂದು.
ಅಂದ ಅಡಿಟೆ ಆಯ್ತಾ ಒಂದು ಲಿಂಕ್ ಇಪ್ಪುನ ಈಗ.
ಆ ಹಾಂ ಹಾಂ ಲಿಂಕ್ ಲಿಂಕ್ ಅವು ಅಂಡ ಅಡಿ ಸೊರಂಗ ಉಂಡು ಮುಲ್ಪ ಅಡೆ ಅಡೆ ಅಡಿ ಅವೇ ಟೈಮುಡು ನೀರು ಮೂಜಿನ ನೀರ್ದೆ ಪರವತಿಗೆ
ಹಾ, ಮುಲ್ಪ ಅಡಿಟ್ ಅನಾರ್ದ. ಹಾ ಹಾ
ಬೊಕ್ಕೊಂಜಿ ಎಂಜ ಪನ್ಪೆರದ ಒಂಜಿ ಬಂಗಡಿ ಗುತ್ತು ಒಂಜ ಪನ್ಪೆರ್ ಒಂಜಿ.
ಬಂಗಾಡಿ.
ಬಂಗಾಡಿ ಗುತ್ತು ಬಂಗಾಡಿ.
ಆತ ಒಂಜಿ ಎಂಜ ಕಂಡಡಪ್ ನಾವು ಅಪಗ ನೀರು ಬರ್ತದೆ.
ಆ ಅವು ಅವು ಮೂಲ ಅಲ್ಲಿ ಮುಡ್ಕರಾಪು ಅವು ದುಮ್ಮೆಂಚ ಗೊತ್ತುಂಡ ಮೂಲು ಇರುಂಬಿಡು ಪೂಕಾರ ಇತ್ತಂಡು
ಹಾ
ಹಾ, ಪುಕ್ ಪುಕಾರೆ ಪಂಡ.
ಇರುಂಬಿಡು ಪೂಕಾರ ಇತ್ತಂಡ ದಾನೆ ಗೊತ್ತುಂಡ ಆ ಪೂ ಪೂಕಾರ ಅಂಡ ಇತ್ತ ಮಲ್ಲ ಇತ್ತ ಕೊಕ್ಕಾಡು ಕಂಡಗೋರಿ ಒಂದು ಮಲ್ಲ ಪೂಕಾರ ಮಲ್ಪೇರತ್ತ.
ಹಾ, ಪುಕಾರೆ ಅಂದ ಅಂದ್
ಹಾ
ಹಾ ಆ ಪೂಕಾರ ಮಲ್ತದ್ದು ಎತೋ ವರ್ಷ ತುಂಬ ಬೊಲ್ಲ ಬತ್ತದ ಅಲ್ಪ ಮುಡ್ಕರಾಪು ಒಂದು ಒಂದು ಐಕಿತ್ತ ಮುಡ್ಕರಾಪು ಒಂದು ಪುದಾರ್ದಿ ಮುಡ್ಕಾರ ಕಡಪ್ಪು ಒಂದು ಪುದಾರ್ದಿ ಅವು ಗುಂಡಿ ಅವು ಇಡೀ ಪೂಕಾರ ಮುರಿಕಿನ ಗುಂಡಿ ಐಕಿತ್ತೆ ಆ ಗುಂಡಿಗೆ ಈತೆ ಮುಡ್ಕರಾಪು ಒಂದು ಪುದಾರ್ದಿ ಗುಂಡಿಗೆ ಆತ ಗುಂಡಿ ಉಂಡವು ಬೊಚ್ಚ.
ಮುಡ್ಕಾರ ಬಾಪು. ಹಾ, ಮುಡ್ಕಾರ. ಹಾ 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 ಆತು.
ಹ್ಮ್ ಅಂಚೆ ಅಡೆಗೆ ಆ ಪುದಾರ್ ಬಂದಿತ್ತೀರಿ.
ಹಾ ಅಂದ್. ಹಾ,
ಮುಲ್ಪ ಅಂಚೆ ಕೆಲವು ದಿಕ್ಕಡೆ ಅಂಚೆ ಮುಲ್ಪ ಏತು ಅಂದಲ್ನ ಈ ಗುಂಡಿಗೆ ಬರದನ ಜನಕುಲು ಏರ್ಲ ಜನಿಕಲ್ನ ಉಜಿರೆ ಬೆಳ್ತಂಗಡಿ ಈತು ವಾ ಊರ್ದಕ್ಲ ಈ ತೊಟ್ಲೆ ಬರದನ ಜಾಗಿ ಏರ್ಲ ಬಾಕಿ ದಿಕ್ಕಡೆ ಮಾತ್ರ ತೀರ್ಮಾನ ಒಂದೇ ನಿಜಾದ ಸರ್ಕಾರ ತೀರ್ಮಾನ ಏತು ಒಂದೊಂದು ಮಲ್ತಂದಾಂಡ ನೆಟ್ ಜಾವಸನೊಳೆ ದಿಕ್ಕು ನಮ್ಮ ಇಡೀ ಲೋಕ ಅಂಚಿನ ಬಂಗಾರ ಬದ್ದ ಜಾವಸನ ಇಡೀ ಬಂಗಾರ ಬಂಗಾರದೇ ಆ
ಜ ಇಜ್ಜಿ. ಹಾ ಹಾ ತಿಕ್ಕು. ಹಾ,
ಪ್ರವಾಸಿ ಸ್ಥಾನ ಮಲ್ಪೊಲಿ.
ಜನ. ಹ್ಮ್ ಹಾಂ ಅನ್ಬೋದು ಯಾವುದು ಅಂಗಾರ ಐತಾರೆ ಇನಿಕ್ಕಲಂಚನೆ ಬತ್ತದ ಪದಿನಾರು ಗಂಟೆ ರಾ ಪದಿನಾರು ಗಂಟೆ ಮಧ್ಯಾಹ್ನ ಬತ್ತದ ಸರಿಕ ಮಿತ್ತಿತ್ತು ಆ ಪಾದೆ ಮಿತ್ತು ಜೆಪ್ಪಲಿ ಸರೀ ವಾಲಗದ ಬೇಣದ ಸೌಂಡ್ ಕೇನಂಚಿನ ಸದ್ದು ಬರ್ತದೆ ಇನಿಕ್ಕಲ.
ಅಂದ್ ಪ್ರವಾಸಿ ತಾಣ ಮಲ್ಪೊಲಿ. ಹಾ ಹಾ
ವಾಲಗ ಬ್ಯಾಂಡ್
ಹಾ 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 ವಾಲಗ.
ಹಾಂ ವಾಲಗ ಬ್ಯಾಂಡ್ ಬಂದು ಕ್ಲಿಯರ್ ಕಿಪ್ತಿಕೊಂಡು ಮತ್ತೆ ಕರೆಕ್ಟ್ ಬೋರ್ಡ್ ನಮ್ಮ ಮೀನು ಮಾಂಸ ತಿನ್ನಂದೆ ಬತ್ತ ಸರಿಕ ಮೀತು ಬತ್ತ ಆ ಪಾದೆ ಜೆಪ್ಪಲಿ ಇನಿಕ್ ಶುದ್ಧ ಇತ್ತದು ನಾವು ಕರೆಕ್ಟ್ ದೇವರನ್ನ ಪೂಜೆ ಅಂಚಿನ ಒಂದು ವರ್ಣ.
ಹಾ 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 ಶುದ್ಧ ಇತ್ತದು. ಓ ಹೋ ಹೋ ನೀರ್ ದಡಿ ಹಿಡ್ದು.
ಮೀನು ಇಪ್ಪಣ ಮೀನು ಇಪ್ಪಣಲ್ಲ ಅಲ್ಪನೆ ಜಾಸ್ತಿ ಅಲ್ಪನೆ ಗುವೆಲ ಇಪ್ಪನಾಗೆ ಮೀನೆಲ್ಲ ಇಪ್ಪ
ಹಾ ಹಾ ಇಡೆಗ್ ಗುಂಡಿ ಏತುಂಡು ತೂವರ ಬತ್ತಿರ ಜನ.
ಅವೇ ಇಡೀ ಬರಕದಕ್ಕೆ ಉಂಡಾತ ಅಕಲ್ನ ಆನೆಗಟ್ಟದ ಇಡೀ ಮಿಷನ್ ಜಪುಡ್ತೇರಿಗೆ ಆ ಮಿಷನ್ ಇತ್ತಾರ ಆತ ಗುಂಡಿ ಆನ್ಲ ಎತ್ತಿ
ಹಾ, ಬರಕ ಮುಲ್ಪ ಆನೆ ಕಟ್ಟದ. ಹಾ, ಮಿತ್ತದ. ಹಾ ಆತು ಗುಂಡಿ ಉಂಡು ಚಂಡ ಎತ್ತಿಜ್ಜಿ. ಹಾ ಹಾ ಹಾ
ಕಲ್ಲುಲು ಅಂತೆ ಬೊಲ್ಲ ಬತ್ತನತ ನಿನ್ನ ಬರಕದ ಕಲ್ಲುಲು ಬರ ಆಂಡ್ಲ ನಿಗಿತಿ ಜೊತೆ
ಬೊಲ್ಲ ಆತ ನಾಲ್ನ ಹಾ ಗುಂಡಿ ನಿಗ್ಬಿದ್ದು ಒಂದು ಗುಂಡಿಗೆ ಮೀಪುನ ಕಂದೇ ಹತ್ತು
ಹಾ ಆತು ಮಲ್ಲ ಗುಂಡಿ.
ಐಟೆ ಪೂರ ಅಂತೆ ಬೊಲ್ಲ ಬತ್ತನ ಇಪ್ಪಂಡು ಇತ್ತ ಅರ್ಜೆಂಟ್ ಬತ್ತನ ಗೊತ್ತಾಪುಂಡು ತೋಟ ಪಾಡ್ನ
ಆತು ಮಲ್ಲ ಅಂಡ
ಹಾ ಹಾ ಹಾ
ಬರೋ
ಆತ ಬತ್ತಲ್ಲ ಸೈಟೇನು ಆತು ಗುಂಡಿ ಅಲ್ಲ ಆ ತೊಟ್ಲ ಕಯ ವನಪಣೆ ನಿಕ್ಲ ದಾಲಾಪಿ
ಸರಂಗ ಸರಂಗ ದಿನ ಗೊತ್ತಾಪುನತೆ ಕಲ್ಲುಡು.
ಹಾ ದಾಲ ಆತಿಜಿ ಕಾಯ ಅಂಚನೆ.
ಸರಿ ಅಂಚನೆ ಉಂಟು ಐಕ್ ಒಂಜಿ ಬಜಾವ್ ಸಂತ ಕಂತಾಡು ಇಂದೇ ಮಾತ ವಾ ಮೈಮೆ ಉಂಡು ಸರಿ ತೂಯಿನ ಅಂಡ ಮಾತ್ರ ಅರ್ಥವತ್ತಂದೆ ಮುಖ ಬಾಯಿಡ್ ಫಂಡ ಇರಕ್ಲ ಅರ್ಥ.
ಹಾ ಹಾ ಅರ್ಥ ಒಂದು.
ಹ್ಮ್ ಐನು ಸರಿ ಕಣ್ಣಾರೆ ತೂದು ಐನು ಇಂಚಿನ ಉಂಡು ದಾಯಿ ಸಂಗತಿ ವನ ಸರಿ ಐನು ದೆತ್ತದು ಮಾತೊಂದು ಮಲ್ತಂದಾಂಡ ಅರ್ಥ ನಂಗೆ ಇಡೀ ಪ್ರಪಂಚಡು ಇಜ್ಜಾದನ ಬಂಗಾರದ ಜಾವಸ್ಥಾನಲ ಪ್ರತಿಯೊಂಜಿ ಇಡೀ ಪನಪಣ ಕಬಿಲ್ತಿ ಪೆತ್ತುಂಡಿಗೆ ಬಂಗಾರದ ಕಬುಲ್ತಿ ಪೆತ್ತ ಬಂಗಾರದ ಬಂಗಾರದ ಆಯ ಪಣ್ಣಗೆ ಕೂದು ಬರ್ತೇನೆ ಕೂದು ಬರ್ತೇನೆ ಅಭಿವೃದ್ಧಿ ಬೆತ್ತ ಬಂಗಾರದ ಒಂದು.
ಹಾ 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 ಕಬಿ ಕಬು. ಹಾ ಅಂದ ಅಂದ್. ಹಾ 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 ತೂ ಹೋದ ಹೊತ್ತನೆ ತೂ. ಹಾ.
ಬೊಕ ಬಂಗಾರ ಏತು ಇಡೀ ದೇವಸ್ಥಾನ ಇಪ್ಪನ ಬಂಗಾರದ.
ಹಾ, ಬಂಗಾರ ಡೈನ ದೇವಸ್ಥಾನ.
ಬಂಗಾರದ ದೇವಸ್ಥಾನ ಅಂಚಿನ ದೇವಸ್ಥಾನ ಉಂಡು.
ಹಾ.
ಒಂದು ಅವೇ ಮೂಜಿ ದಿನ ಪೋದು ಬರೋಡಂಡ ಆಯಿ ಅಲ್ಲಿ ಅಂಚಿನ ದೇವಿಯರ್ನಕಲ್ನ ನಮ್ಮ ಇಂಚೆ ಪ್ರಪಂಚ ಭೂಮಿ ಇತ್ತಲೇಕೊನೆ ಇಜ್ಜಿಂದ ಉಂತುವಿನಲ್ಲಿ ಹ್ಮ್ ಇತ್ತೆ ಮೂಜಿನ ಪೂದಾಯಗ ಅಣ್ಣವರ ಇಜ್ಜಂದ ಮಾತ ವನಸುಗಿನ ಪೂರ ಕೊಡ್ತೇರಿಗೆ ಪೂರ ದೇವಿಯರ್ನಂಚೆ ಗೊತ್ತಂಡ ಈ ಉಲ್ತು ಬತ್ತಂದು ಭಾರಿ ಖುಷಿ ಆತ ನಿಮ್ಗೆ ಯಾಕೆ ಬರ್ತದೆ.
ಇಜ್ಜಿ. ಕೊಡ್ತೆ. ಹಾ. ಹಾ ಹಾ.
ಅಲ್ಲ ಮೀನು ಬಿಡ್ತಿದ್ಯತ್ತ ಮೀನು ಬತ್ತದ ನೈ ಬಿಡ್ತುಜಿ.
ಹಾ ಅಂದು. ಬುಡ್ತುಜಿ.
ಆ ಮೀನೇ ಲೆತ್ತೊಂದು ಬೋದು ಆ ಮೀನ್ದೇ ಬತ್ತೊಂದು ಉಪವಾಸ ಬಲ ಒಂದು ಡೈರೆಕ್ಟ್ ಎಂಚ ದವಲ್ಲ ದಂಬು ಹತ್ತಿನ ಅಂದು ಮೀನ್ನೇ ಬತ್ತೊಂದು ದೇವರಿಗೆ ಉಪವಾಸ ಕಡವು ಅಂಡ ಆಯನ ದನ್ನ ಅಂಚಿನ ಸೈಪುನ ಯೋಗ ಅದು ಬುಡಿದಿರು ಪಂಡ ಸೈತಿ.
ಹಾ ಹಾ. ಕಡುಪು ಯೋಗ ಅಂದು. ಹಾ, ಏತ್ ವರ್ಷ ನೀರು ತೋಟೆ ಪಾಡ್ನ ಬುಡ್ದು?
ಏನು ಕಡಿಮೆ ಆಯ್ತು ಒಂಜಿ ಇರುವತ್ತೈದು ವರ್ಷ ಇರುವತ್ತೈದು ವರ್ಷ ಇರುವತ್ತೈದು ವರ್ಷ ಸ್ವಲ್ಪ ತೂಟ ಪಾಡ್ನ ಇಂಚಿ ಅಂದ.
ಇರತ್ತೈದು ವರ್ಷ. ಹಾ ಹಾ. ಇಜ್ಜಿ. ಎಲ್ಲಿ ಎಪ್ಪನಗನೆ ಮುಲ್ಪನೆ ಪುಟ್ಟು?
ಹಾಂ ಎಲ್ಲಿ ಎಲ್ಲಿ ಎಂಚ ಹೋದ ಎಂಕಲ ಇಡೀ ಬತ್ತದ ಸರಣ ಅಜ್ಪು ವರ್ಷ ಜಿಲ್ಟ್ರೆ ಅಂಡ್ ಎಂಕಲ ಇತ್ತನ ಮೂಲು ಕನ್ನಿ ಅಡ್ಡಿ ಇತ್ತನ ಇಡೀ ಒಕ್ಕೇಲು ಬತ್ತನ ಎಂಕಲ ಒಕ್ಕೇಲು ಬತ್ತು ಇತ್ತೊಂಜಿ ಅಜ್ಪು ವರ್ಷ ಮುಟ್ಟ ಮುಟ್ಟ ಕರೀಣ ಎಂಕಲ ಐತ್ ಐದು ಇಂಚದ ಇತಿಹಾಸ ಇಂಚಿನ ಮುಲ್ಪದ ಉಂಡು ಒಂದು ಇಂಕ್ ಪೂರ ಅನುಭವ ತಿರಿದು.
ಹಾ, ಬರ್ತದೆ. ಹಾ, ಕನ್ಯಾಡಿ. ಹಾ ಹಾ. ಹಾ. ಹಾ ಹಾ.
ಎಂಚಿನ ಎನ್ನ ಹಿರಿಯಾಕ್ಲು ಎಂಚಿನ ಪಣ್ಣದು ಇತ್ತೀರಿ, ಎನ್ನ ಹಿರಿಯಾಕ್ಲು ಆ ರೀತಿ ಪಣ್ಣದು, ಎನ್ನ ಅಜ್ಜೆ ಅಜ್ಜಿ ಬುಕ್ಕ ಎನ್ನ ಸಮ್ಮಲೆ ಮತ್ತು ಆ ರೀತಿ ಪಣ್ಣೊಂದು ಇತ್ತೀರಿ. ಎಂಚಿನ ಈ ಜಾಗಡಿ ಎಂಚಿನ ಕಲೆ ಉಂಡು, ಎಂಚಿನ ಭಕ್ತಿ ಉಂಡು.
ಹಾ ಹಾ.
ಈ ಒಂದೇ ಜಾಗ ಪೇರು ಗೋಣದ ಲೆಕ್ಕ ಬರ್ತದೆ ಬರ್ತದೆ ಇಡೀ ಕ ಆಕರ್ಷಣೆ ಮತ್ತು ಬೂರ್ನೈಕ್ ವಾಲಿ ದಕ್ಕಲು ತೂದು ಬರ್ತದೆ ಐಕ್ ಪೇರು ಮೈತದು ತಂಪು ಮಲ್ತದು ಸೀದಾ ಒಂದು ಇನ್ನ ಒಂದಕ್ಕೆ ಕೂತು ನಾವು ನಿಗಾರ ಪನ್ಪೇರು ಐಕ್ ನಿಗಾರ ಆ ಒಂದೇ ಜಾಗ ಈತ ಮಲ್ಲ ಇಡೀ ಇಡೀ ಉಂಡ ಒಂದೊಂಜಿ ಕಾಯಿ ಇಜ್ಜ ಬೊಟ್ಟು ಇಡೀ ಬೊಟ್ಟಿ ಅಪ್ಪ ನೀರಿಜ್ಜಾಂಡ್ ಆ ತಡಯರು ಈರಂದೆ ಬರ್ತದೆ ಊರಿ ತಡೆಯರ ಬತ್ತಿ ಜೆತ್ತನ ಹ್ಞೂ ತಂಪು ಅಂತ ಅವೇ ವಾಲಿ ದಾಖಲೆ ಮತ್ತೆ ಗೊತ್ತಾದ ಪೇರು ಅಡ್ಲಿ ಇಟ್ಕೊಂಡು ಬಾಯಿಗೆ ಮೈತರಿಗೆ ಡೈರೆಕ್ಟ್ ಹೋದು ಇನ್ನು ಸಾವು.
ಹಾ. ಹಾ. ಹಾ ಪು ಹಾ, ನಿಗೇರ್. ಹಾ. ಇಡೀ. ಹಾ ಹಾ ಹಾ. ಹಾ. ಹಾ, ಜೆತ್ತಿನ ಈಗ. ಹಾ, ಐಕ್ ತಂಪು ಅಂತನ. ಹಾ. ಹಾ ಅಂದು. ಹಾ. ಹಾ.
ಇಂದಿನ ಸಂಚಿಕೆಯಲ್ಲಿ ತೊಟ್ಟಿಲಾಯದ ಭಯಾನಕ ಸತ್ಯವನ್ನು ತಿಳಿದುಕೊಂಡಿದ್ದೀರಿ. ಇಂತಹ ಇನ್ನಷ್ಟು ವಿಡಿಯೋಗಳು ಬೇಕಾದಲ್ಲಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಇತರರಿಗೂ ತಿಳಿಸಿ. ಧನ್ಯವಾದಗಳು.